ನಮಸ್ತೆ ವೀಕ್ಷಕರೇ, ನಾಳೆ 1ನೇ ತಾರೀಕು ಬುಧವಾರ ಚಂದ್ರ ದರ್ಶನ ಇದೆ. ಇದು ದೂಜ್ ಚಂದ್ರಮ ಅಂದ್ಬಿಟ್ಟು 2025 1ನೇ ತಾರೀಕು ಬರುವಂಥದ್ದು. ಗಣೇಶ ಪುರಾಣದಲ್ಲಿ ಇರುವಂಥದ್ದು ಚಂದ್ರಮನ ಕತೆ. ಚಂದ್ರದೇವ ವಿನಂತಿ ಮಾಡಿಕೊಂಡು ಗಣೇಶನ ಹತ್ರ ಕೇಳುವಾಗ ಗಣೇಶ ಹೇಳಿದ್ರು, ಒಂದು ಅಂಶದಲ್ಲಿ ನನ್ನ ತಲೆಯಲ್ಲಿ ನೀನು ವಿರಾಜಮಾನವಾಗಿರು ಚಂದ್ರದೇವ ಅಂತ ಚಂದ್ರದೇವನಿಗೆ ಗಣೇಶ ಹೇಳಿದ್ದು. ಶುಕ್ಲ ಪಕ್ಷದಲ್ಲಿ ದ್ವಿತೀಯ ದಿನದಂದು ಯಾವುದೇ ಸ್ತ್ರೀ ಆಗಲಿ ಪುರುಷ ಆಗಲಿ ನಿನ್ನನ್ನು ನಮಸ್ಕರಿಸುವುದರಿಂದ, ನಮಸ್ಕಾರ ಮಾಡೋದ್ರಿಂದ ಅವರು ಪುಣ್ಯನ ಪಡ್ಕೊಳ್ತಾರೆ, ಪುಣ್ಯ ಸಂಪಾದನೆ ಮಾಡ್ತಾರೆ ನಿನಗೆ ನಮಸ್ಕಾರ ಮಾಡೋದ್ರಿಂದ. ಈ ವರ ನಾನು ಕೊಡ್ತಾ ಇದ್ದೀನಿ. ನನ್ನ ಹಣೆಯಲ್ಲಿ ವಿರಾಜಮಾನವಾಗಿರು ಚಂದ್ರದೇವ, ಯಾರು ನಿನ್ನ ದರ್ಶನ ಮಾಡ್ತಾರೆ ಅವ್ರಿಗೆ ನಾನು ಪುಣ್ಯ ಪ್ರಾಪ್ತಿ ಮಾಡ್ತೀನಿ, ನೀನು ನಮಸ್ಕಾರ. ದೋಜ್ ದಿನ ನೀನು ನನ್ನ ಹಣೆಯಲ್ಲಿರೋದ್ರಿಂದ ಯಾರು ನಿನಗೆ ನಮಸ್ಕಾರ ಮಾಡ್ತಾರೆ ಆವಾಗ ನಾನು ನಿನಗೆ ಒಂದು ವರ ಕೊಡ್ತೀನಿ ಅಂತ ಹೇಳುವಾಗ ವರ ಕೊಡ್ತಾರೆ ಗಣೇಶ ಚಂದ್ರದೇವನಿಗೆ. ಆ ನಂತರ ಪ್ರತಿಯೊಬ್ಬ ಪುರುಷ ಸ್ತ್ರೀಯರು ನಮಸ್ಕಾರ ಮಾಡ್ತಾರೆ. ಅವಾಗಿಂದ ಚಂದ್ರದೇವ ಗಣೇಶನ ಹಣೆಯಲ್ಲಿ ವಿರಾಜಮಾನ ಆಗಿ ಇರೋದ್ರಿಂದ ಒಂದು ವರ ಸಿಗುತ್ತೆ ಚಂದ್ರದೇವನಿಗೆ. ವಸಿಷ್ಠರು ಹೇಳ್ತಾರೆ, ವಸಿಷ್ಠ ಮುನಿಗಳು ರಾಮಾಯಣದಲ್ಲಿ ಹೇಳ್ತಾರೆ, ರಾಮನಿಗೆ ಕೂಡ ಹೇಳ್ತಾರೆ. ವಸಿಷ್ಠ ಮುನಿಗಳು ರಾಮಾಯಣದಲ್ಲಿ ರಾಮನಿಗೆ ತಿಳಿಸೋದು, ಚಂದ್ರಮಾಗೆ ಗಣೇಶ ಮಸ್ತಕದಲ್ಲಿರುವಂಥ ಚಂದ್ರದೇವನಿಗೆ ನಮಸ್ಕಾರ ಮಾಡಬೇಕು. ರಾಮನ ಗುರು ವಸಿಷ್ಠ ಮುನಿಗಳು ರಾಮನಿಗೆ ತಿಳಿಸ್ತಾರೆ, ಇವತ್ತು ನಾವು ಚಂದ್ರದೇವನಿಗೆ ನಮಸ್ಕಾರ ಮಾಡೋಣ, ಪುಣ್ಯಪ್ರಾಪ್ತಿ ಆಗತ್ತೆ ಅಂತ ತಿಳಿಸ್ಕೊಡ್ತಾರೆ. ಬರೀ ನಮಸ್ಕಾರ ಮಾಡೋದಲ್ಲ, ದೇವರಿಗೆ ಚಂದ್ರದೇವನಿಗೆ ನಾಳೆ ಬರುವಂಥದ್ದು ಬುಧವಾರ ಬರುವಂಥದ್ರಲ್ಲಿ ಯಾರು ಅರ್ಘ್ಯ ಕೊಡ್ತಾರೆ, ಹಾಲಿಗೆ ಸ್ವಲ್ಪ ಅಕ್ಷತೆ ಹೂವು ಹಾಕಿ ನಾಳೆ ರಾತ್ರಿ ಅರ್ಘ್ಯ ಕೊಡೋದ್ರಿಂದ ಅವರ ಸಕಲ ಮನೋಕಾಮನೆ ಪೂರ್ಣ ಆಗತ್ತೆ, ಅವ್ರಿಗೆ ಪುಣ್ಯ ಪ್ರಾಪ್ತಿ ಆಗತ್ತೆ, ಮಾಡಿದ ಪಾಪಗಳೆಲ್ಲ ಶಮನ ಆಗತ್ತೆ ಅಂತ ತಿಳಿಸ್ಕೊಡ್ತಾರೆ ವಸಿಷ್ಠ ಮುನಿಗಳು ಮಹಾರಾಮಾಯಣದಲ್ಲಿ ಶ್ರೀರಾಮನಿಗೆ ತಿಳಿಸ್ಕೊಡ್ತಾರೆ. ನಾರದರ ಪುರಾಣದಲ್ಲಿ ಹೇಳಿರುವಂಥದ್ದು ಅಂದರೆ ಹಸೆ ಹಾಲಲ್ಲಿ ಅರ್ಘ್ಯ ಕೊಡಬೇಕು ಅಂತ. ಅಕಸ್ಮಾತ್ ಕೊಡೋಕ್ಕಾಗದೆ, ಅರ್ಘ್ಯ ಕೊಡೋಕ್ಕಾಗದೇ ಇರೋರು ಚಂದ್ರದೇವನನ್ನು ನೋಡಿ ಕೂಡ ನಮಸ್ಕಾರ ಮಾಡಿದ್ರೂ ನಡೆಯುತ್ತೆ. ಒಂದು ನಮಸ್ಕಾರ ಮಾಡೋದ್ರಿಂದ ಸಕಲ ಪುಣ್ಯ ಪ್ರಾಪ್ತಿ ಆಗತ್ತೆ. ಮತ್ತು ನೀವು ನಮಸ್ಕಾರ ಮಾಡಬೇಕಾದ್ರೆ ಚಪ್ಪಲಿಗಳನ್ನೆಲ್ಲ ಬಿಟ್ಟು, ಎಲ್ಲೇ ಇದ್ದರೂ ನೀವು ನಿಮ್ಮ ಪಾದರಕ್ಷೆಗಳನ್ನು ಬಿಟ್ಬಿಟ್ಟು ಕಾಲು ವಾಶ್ ಮಾಡಿಕೊಂಡು ನೀವು ಕಾಲು ತೊಳ್ಕೊಂಡು ನೀವು ನಮಸ್ಕಾರ ಮಾಡೋದ್ರಿಂದ ಚಂದ್ರದೇವನ ಆಶೀರ್ವಾದ ನಿಮಗೆ ಸಿಗುತ್ತೆ. ಗಣಪತಿ, ಚಂದ್ರದೇವ ಎಲ್ಲರ ಆಶೀರ್ವಾದನೂ ಸಿಗುತ್ತೆ. ಇದು ನಾರದ ಪುರಾಣದಲ್ಲಿರುವಂಥ ಒಂದು ವಿಶೇಷವಾದ ವಿಷಯ. ಹಾಗೆ ನೀವು ಚಂದ್ರದೇವನಿಗೆ ಈ ದಿನ ನಮಸ್ಕಾರ ಮಾಡೋದ್ರಿಂದ ನಿಮಗೆ ಹೆಲ್ತ್, ವೆಲ್ತ್, ಪ್ರಾಸ್ಪ್ಯಾರಿಟಿ ಅಂದರೆ ಅಭಿವೃದ್ಧಿ, ವೆಲ್ತ್ ಅಂದರೆ ನಿಮಗೆ ಐಶ್ವರ್ಯ, ಅಭಿವೃದ್ಧಿ ಎಲ್ಲ ಪ್ರಾಪ್ತಿಯಾಗುತ್ತೆ. ಚಂದ್ರದೇವ ಒಂದು ಜಾತಕದಲ್ಲಿ ಚೆನ್ನಾಗಿದ್ಬಿಟ್ರೆ ನೀವು ವಿಕ್ಟ್ರಿ ಹೊಡಿತೀರಾ, ನಿಮಗೆ ಯಥೇಚ್ಛವಾಗಿ ನಿಮ್ಮ ಮನೆಯಲ್ಲಿ ಹಣಕಾಸಿನ ಒಂದು ಸುರಿಮಳೆನೇ ಆಗತ್ತೆ. ಅದರಿಂದ ನಾಳೆ ಚಂದ್ರದರ್ಶನ ಇರೋದ್ರಿಂದ, ಚಂದ್ರದರ್ಶನ ಮಾಡೋದ್ರಿಂದ ನಿಮಗೆ ವಿಶೇಷವಾದ ಧನಲಾಭ, ಆರೋಗ್ಯ ಲಾಭ, ಆಸ್ತಿ ಎಲ್ಲ ಪ್ರಾಪ್ತಿಯಾಗತ್ತೆ. ಇದು ನಾರದ ಪುರಾಣದಲ್ಲಿರುವಂಥ ವಿಷಯ. ಇದೆಲ್ಲ ನೀವೆಲ್ಲ ಜೀವನದಲ್ಲಿ ಪ್ರತಿ ತಿಂಗಳು ಬರುವಂಥ ದೋಜಲ್ಲಿ ನೀವು ಮಾಡ್ಕೊಳ್ಳಿ ಇದೆಲ್ಲ ವೀಕ್ಷಕರೇ. 2025ನೇ ಇಸ್ವಿಯಿಂದ ನಿಮಗೆಲ್ಲ ಪುಣ್ಯ ಪ್ರಾಪ್ತಿಯಾಗಲಿ, ಎಲ್ಲ ಒಳ್ಳೆಯದಾಗಲಿ. ನಾವು ಇದು ಹೇಳ್ತಾ ಇರೋದು ನಿಮಗೆ ಒಂದು, ನಾವು ನಿಮಗೆ ಈ ವಿಷಯ ತಿಳಿಸ್ತಾ ಇರೋದೇ ಒಂದು ಶಾಸ್ತ್ರೀಯವಾದ ವಿಷಯ. ಇದೆಲ್ಲ ನೀವು ಪಾಲನೆ ಮಾಡಿ ನಿಮ್ಮ ಜೀವನದಲ್ಲಿ ಪ್ರತಿಯೊಂದು ಹೆಜ್ಜೆನೂ ನಿಮಗೆ ಸಕ್ಸಸ್ ಆಗಿರಲಿ. 2025ನೇ ಇಸ್ವಿ ನಿಮಗೆಲ್ಲ ವಿಕ್ಟ್ರಿ ಆಗಲಿ, ಒಳ್ಳೆಯದಾಗಲಿ, ನಿಮ್ಮ ಜೀವನದಲ್ಲಿ ಎಲ್ಲ ಸಕ್ಸಸ್ ಕಾಣಲಿ ನೀವು ಅಂತ ಹೇಳ್ತಾ ಇದ್ದೀನಿ. ಮತ್ತು ನಾನು ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ ನಿಮಗೆ ವೀಕ್ಷಕರೇ. ಎಲ್ಲರಿಗೂ new year wishes, wish you happy new year. ಅದರಿಂದ ನನಗೂ ನೀವು ಚೆನ್ನಾಗೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೂ ಹೊಸ ವಿಷಯನ ನಾನು ತರ್ತಾ ಇರ್ತೀನಿ ವೀಕ್ಷಕರೇ. ನಮಸ್ತೆ.